ನಮಸ್ತೆ, ನಾನು ಸವಿವಾಣಿ ಚಾನಲ್ನ ವಾಣಿ. ನಾನಿವತ್ತು ಹೋಟೆಲ್ಗಿಂತ ರುಚಿಯಾಗಿ ವೆಜ್ ಪಲಾವ್ ಮಾಡ್ತಾಯಿದ್ದೀನಿ. ಇದರ ಸೀಕ್ರೆಟ್ ನೀವು ತಿಳ್ಕೊಳ್ಳಿ. ಸವಿವಾಣಿ ಚಾನಲ್ನ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ನ ಪ್ರೆಸ್ ಮಾಡಿ. ವೆಜ್ ಪಲಾವ್ ಮಾಡೋಕ್ಕೆ ಯಾವ್ಯಾವ ಪದಾರ್ಥಗಳು ಬೇಕು ಅಂತ ನೋಡೋಣ. ಕಟ್ ಮಾಡಿಟ್ಕೊಂಡಿರೋ ಅಂಥ ಬೀನ್ಸ್, ಕ್ಯಾರೆಟ್, ಈರುಳ್ಳಿ, ಗೆಡ್ಡೆಕೋಸು, ಇಲ್ಲ ಎಲೆಕೋಸು ಬೇಕಾದರೂ ಹಾಕ್ಕೋಬೋದು. ಕೋಸು ಸ್ವಲ್ಪ ಮಾತ್ರ ಹಾಕಿದ್ರೆ ಸಾಕು, ಜಾಸ್ತಿ ಹಾಕ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರಲ್ಲ. ನಾನು ಒಣಗಿದ ಬಟಾಣಿ ತೊಗೊಂಡಿದ್ದೀನಿ, ಹಸಿ ಬಟಾಣಿ ಬೇಕಾದರೂ ಹಾಕ್ಕೋಬೋದು. ಮಸಾಲೆ ರುಬ್ಕೊಳ್ಳೋಕ್ಕೆ ಪುದೀನ, ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ, ಶುಂಠಿ ಮತ್ತು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಪುದೀನ ಸ್ವಲ್ಪ ಜಾಸ್ತಿ ತೊಗೋಬೇಕು, ಕೊತ್ತಂಬರಿ ಸೊಪ್ಪು ಅದರ ಅರ್ಧದಷ್ಟು ತೊಗೊಂಡ್ರೆ ಸಾಕು. ಇನ್ನು ಈರುಳ್ಳಿ ಒಗ್ಗರಣೆ ಜೊತೆಗೆ ಯಾವ್ಯಾವ ಪದಾರ್ಥ ಹಾಕಬೇಕು ಅನ್ನೋದನ್ನು ನೋಡೋಣ. ಚಕ್ಕೆ ಎರಡು ಮೂರು ಪೀಸು, ಲವಂಗ ಒಂದು ನಾಲ್ಕೈದು, ಸ್ಟಾರ್ ಹೂವು ಒಂದೆರಡು ಎಸಳು. ಸ್ಟಾರ್ ಹೂವು ಜಾಸ್ತಿ ಹಾಕ್ಕೊಂಡ್ರೆ ಪಲಾವ್ ಪೂರ್ತಿ ಸ್ಟಾರ್ ಹೂವು ಸ್ಮೆಲ್ಲೇ ಇರುತ್ತೆ, ಅದರಿಂದ ನಾನೊಂದು ಎರಡು ಎಸಳು ಮಾತ್ರ ಹಾಕ್ಕೊಳ್ತಾ ಇದ್ದೀನಿ. ಕಲ್ಲು ಹೂವು ಸ್ವಲ್ಪ, ಏಲಕ್ಕಿ ಒಂದು ಮೂರು, ಪಲಾವ್ ಎಲೆ ಒಂದು ಮೂರು, ಪುಡಿ ಮಾಡಿಟ್ಕೊಂಡಿರೋ ಅಂಥ ಸೋಂಪು ಒಂದು ಸ್ಪೂನು. ಸೋಂಪು ಪೌಡ್ರನ್ನ ತಪ್ಪದೇ ಹಾಕಿ, ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಎರಡು ಸ್ಪೂನ್ ಮೊಸರು, ರುಚಿಗೆ ತಕ್ಕಷ್ಟು ಉಪ್ಪು, ಅಡುಗೆ ಅರಿಶಿನ ಅರ್ಧ ಸ್ಪೂನ್, ಅಡುಗೆ ಎಣ್ಣೆ ಈರುಳ್ಳಿ ಮುಳುಗೋ ಅಷ್ಟು. ಒಣಗಿದ ಬಟಾಣಿ ಹಾಕೋ ಹಾಗಿದ್ದರೆ ಒಂದು ಐದಾರು ಗಂಟೆ ಟೈಮ್ ನೆನೆಸಿಟ್ಬಿಟ್ಟು ಬೇಯಿಸಿಟ್ಕೋಬೇಕು. ಐದಾರು ಗಂಟೆ ಟೈಮ್ ನೆನೆಸಿದ ಬಟಾಣಿನ ಡೈರೆಕ್ಟ್ ಕುಕ್ಕರಲ್ಲಿಟ್ಟು ಒಂಚೂರು ಉಪ್ಪಾಕಿ ಒಂದು ವಿಷಲ್ ಕೂಗ್ಸಿದ್ರೆ ಸಾಕು, ಬಟಾಣಿ ಬೆಂದಿರುತ್ತೆ. ನಾನು ಎರಡು ಲೋಟ ಸೋನಾ ಮಸೂರಿ ಅಕ್ಕಿ ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ತೊಳೆದು ಒಂದು ಅರ್ಧ ಗಂಟೆ ಟೈಮ್ ನೆನೆಸಿಡಬೇಕು. ಬಾಸ್ಮತಿ ರೈಸು ಸ್ವಲ್ಪ ಹಾಕೋ ಹಾಗಿದ್ದರೆ ಒಂದೂವರೆ ಲೋಟ ಸೋನಾ ಮಸೂರಿ ಅಕ್ಕಿ, ಅರ್ಧ ಲೋಟ ಬಾಸ್ಮತಿ ಅಕ್ಕಿ ಹಾಕಿ ಒಟ್ಟು ಎರಡು ಲೋಟ ಅಕ್ಕಿ ಆಗೋ ಥರ ಮಾಡ್ಕೋಬೇಕು. ಅಕ್ಕಿನ ಅರ್ಧ ಗಂಟೆ ಟೈಮ್ ನೆನೆಸಿಡ್ತಾ ಇದ್ದೀನಿ. ಅಕ್ಕಿ ಎಷ್ಟು ತೊಗೊಂಡಿರ್ತೀವೋ ಅದರ ಎರಡರಷ್ಟು ನೀರು ತೊಗೋಬೇಕು. ನಾನು ಎರಡು ಲೋಟ ಅಕ್ಕಿಗೆ ಒಂದು ನಾಲ್ಕು ಲೋಟ ನೀರನ್ನ ಮೊದಲೇ ತೆಗೆದಿಟ್ಕೊಳ್ತಾ ಇದ್ದೀನಿ. ಒಂದು ಮಿಕ್ಸಿ ಜಾರ್ಗೆ ಕ್ಲೀನ್ ಮಾಡಿಟ್ಕೊಂಡಿರೋವಂಥ ಪುದೀನ, ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ, ಶುಂಠಿ ಮತ್ತು ಬೆಳ್ಳುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಮೊದಲು ನೀರು ಹಾಕ್ಕೊಳ್ಳದೆ ಹಾಗೆ ಮಿಕ್ಸಿ ಮಾಡಿ, ಆಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಮಿಕ್ಸಿ ಮಾಡಬೇಕು. ತುಂಬ ನೀರಾಗಿ ಮಾಡ್ಕೋಬಾರ್ದು, ಸ್ವಲ್ಪ ಗಟ್ಟಿ ಚಟ್ನಿ ಇರುತ್ತಲ್ಲ ಆ ಹದಕ್ಕೆ ರುಬ್ಕೋಬೇಕು. ಒಣ ಮಸಾಲೆ ಪದಾರ್ಥಗಳಲ್ಲಿ ಸೋಂಪು ಪೌಡರ್ನ ಬಿಟ್ಟು ಮಿಕ್ಕಿದ್ದ ಮಸಾಲೆಗಳನ್ನೆಲ್ಲ ಒಂದು ಐದು ನಿಮಿಷ ನೀರಲ್ಲಿ ನೆನೆಸ್ಬೇಕು. ಒಂದು ಕುಕ್ಕರ್ನ ಇಟ್ಟು ಈರುಳ್ಳಿ ಮುಳುಗೋಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಕಾದ ತಕ್ಷಣ ಈರುಳ್ಳಿ ಹಾಕ್ಕೊಂಡು ಅದ್ರ ಜೊತೆಗೇ ನೆನೆಸಿಟ್ಕೊಂಡಿರೋಂಥ ಮಸಾಲೆ ಪದಾರ್ಥಗಳನ್ನ ಸೇರಿಸ್ತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಕೆಂಪಾದ ತಕ್ಷಣ ರುಬ್ಬಿಟ್ಕೊಂಡಿರೋ ಅಂಥ ಮಸಾಲೆ ಸೇರಿಸ್ತಾ ಇದ್ದೀನಿ. ಈರುಳ್ಳಿ ತುಂಬ ಕಪ್ಪಾಗಬಾರ್ದು, ಕೆಂಪಾದರೆ ಸಾಕು, ಕಪ್ಪಾದರೆ ಟೇಸ್ಟ್ ಹೊರಟೋಗುತ್ತೆ. ರುಬ್ಬಿದ ಮಸಾಲೆ ಹಾಕಿದ ತಕ್ಷಣ ಅರಿಶಿಣ ಪುಡಿ, ಸೋಂಪು ಪೌಡರು ಮತ್ತು ಎರಡು ಸ್ಪೂನ್ ಮೊಸರನ್ನ ಸೇರಿಸ್ತಾ ಇದ್ದೀನಿ ಮತ್ತು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ತರಕಾರಿಗಳನ್ನ ಇವಾಗಲೇ ಸೇರಿಸ್ಕೊಳ್ತಾ ಇದ್ದೀನಿ.
ತರಕಾರಿ ಸೇರಿಸಿದ್ಮೇಲೆ ತುಂಬ ಕುದಿಸ್ಬಾರ್ದು, ಒಂದೆರಡು ಕುದಿ ಬಂದರೆ ಸಾಕು. ತರಕಾರಿ ತುಂಬ ಮೆತ್ತಗೆ ಬೇಯಬಾರ್ದು. ಈಗ ತೆಗೆದಿಟ್ಕೊಂಡಿರೋ ಅಂಥ ನಾಲ್ಕು ಲೋಟ ನೀರನ್ನ ಸೇರಿಸ್ತಾ ಇದ್ದೀನಿ. ನೀವು ಮಿಕ್ಸಿ ಮಾಡಬೇಕಾದ್ರೆ ನೀರೇನಾದರೂ ಜಾಸ್ತಿ ಹಾಕ್ಕೊಂಡಿದ್ರೆ ಅಷ್ಟು ನೀರನ್ನ ಇವಾಗ ಕಡಿಮೆ ಮಾಡ್ಕೋಬೋದು. ಬೇಯಿಸಿಟ್ಕೊಂಡಿರೋ ಅಂಥ ಬಟಾಣಿನ ಸೇರಿಸ್ತಾ ಇದ್ದೀನಿ. ನೀವೇನಾದರೂ ಹಸಿ ಬಟಾಣಿ ಹಾಕ್ಕೊಳ್ಳೋ ಹಾಗಿದ್ದರೆ ತರಕಾರಿ ಸೇರಿಸ್ತೀರಲ್ಲ, ಆವಾಗಲೇ ಹಸಿ ಬಟಾಣಿನೂ ಹಾಕ್ಕೋಬೇಕು. ಮಸಾಲೆ ಕುದಿಯೋಕ್ಕೆ ಬಂದಾಗ ನೆನೆಸಿಟ್ಕೊಂಡಿರೋ ಅಂಥ ಅಕ್ಕಿನ ಸೇರಿಸ್ಬೇಕು. ಅಕ್ಕಿ ಸೇರಿಸಿದ ಮೇಲೆ ಚೆನ್ನಾಗಿ ಬೆರೆಸಿ ಕುದಿಯೋಕ್ಕೆ ಬಿಡಿ. ಒಂದು ಕುದಿ ಬಂದ ತಕ್ಷಣ ಕುಕ್ಕರ್ ಮುಚ್ಚಳನ ಮುಚ್ಚಬೇಕು. ಕುಕ್ಕರ್ ಮೂರು ವಿಷಲ್ ಕೂಗಬೇಕು. ಕುಕ್ಕರ್ ಮುಚ್ಚಳ ಓಪನ್ ಮಾಡಿದ ತಕ್ಷಣ ಮನೆಯೆಲ್ಲ ಘಮ ಘಮ ಅನ್ನೋ ಥರ ಪಲಾವ್ ರೆಡಿಯಾಗಿದೆ. ಪಲಾವ್ನೆಲ್ಲ ಚೆನ್ನಾಗಿ ಬೆರೆಸಿ ಮತ್ತೆ ಒಂದು ಐದು ನಿಮಿಷ ಕುಕ್ಕರ್ ಮುಚ್ಚಳ ಮುಚ್ಚಿ ಇಡಿ. ಪಲಾವೆಲ್ಲ ಚೆನ್ನಾಗಿ ಸೆಟ್ಟಾಗಿರುತ್ತೆ. ಮನೆಯಲ್ಲೇ ಈ ಥರ ಪಲಾವ್ ಮಾಡಿ ಹೋಟ್ಲಿಗಿಂತ ತುಂಬಾ ಟೇಸ್ಟಿಯಾಗಿರುತ್ತೆ. ಪಲಾವ್ ಜೊತೆ ಮೊಸರು ಬಜ್ಜಿ ಬೇಕೇ ಬೇಕಲ್ವ, ಅದಕ್ಕೋಸ್ಕರ ನಾನು ನಂದಿನಿ ಮೊಸರು ತೊಗೊಂಡಿದ್ದೀನಿ. ಮತ್ತು ಈರುಳ್ಳಿ, ಸೌತೆಕಾಯಿ, ಕೊತ್ತಂಬರಿ ಸೊಪ್ಪೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮೊಸರು ಬಜ್ಜಿಗೆ ನಾನು ಗಟ್ಟಿಗಿರೋ ಮೊಸರು ಹಾಕ್ತಾಯಿದ್ದೀನಿ. ಮೊಸರಿಗೆ ಕಟ್ ಮಾಡಿಟ್ಕೊಂಡಿರೋಂಥ ಸೌತೆಕಾಯಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತು ಉಪ್ಪು ಸೇರಿಸಿ ಚೆನ್ನಾಗಿ ಬೆರೆಸ್ತಾ ಇದ್ದೀನಿ. ಪಲಾವು ಜೊತೆಗೆ ಮೊಸರು ಬಜ್ಜಿ ಇದ್ದರೆ ಎಷ್ಟು ಚೆನ್ನಾಗಿ ಸ್ಮೆಲ್ ಬರ್ತಾ ಇದೆ ಅಂದರೆ ನಾವು ಈಗಲೇ ಖಾಲಿ ಮಾಡೋಣ ಅನ್ನಿಸ್ತಾ ಇದೆ. ನೀವು ಈ ಥರ ಘಮ ಘಮ ಅನ್ನೋ ಪಲಾವ್ನ ಹೋಟೆಲ್ಗಿಂತ ಚೆನ್ನಾಗಿ ಒಂದು ಸಲ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ನಮಸ್ತೆ.